ನಮಸ್ಕಾರ. ಗೌರಿ ಗಣೇಶದ ಹಬ್ಬದ ಸಂದರ್ಭದಲ್ಲಿ ನಾಗರಿಕರಲ್ಲಿ ನನ್ನದೊಂದು ಮನವಿ. ಬಂಧುಗಳೇ, ನಾವೀಗಲೇ ಆಚರಣೆ ಮಾಡ್ತಿರ್ತಕ್ಕಂತಹ ಗಣೇಶ ಹಬ್ಬದ ಉತ್ಸವದ ಈ ಸಂದರ್ಭದಲ್ಲಿ ಪರಿಸರಯುಕ್ತವಾದಂಥ ಗಣೇಶನ ಬಳಸುವಂಥ ಪ್ರಯತ್ನ ಪಡ್ರಿ. ಮಣ್ಣಿನ ಗಣೇಶನನ್ನು ಬಳಸುವ ಮುಖಾಂತರ POP ಮತ್ತು ಕೆಮಿಕಲ್ ಯುಕ್ತ ಕಲರ್ ಗಣೇಶನನ್ನು ಬಳಸದಿರೋ ರೀತಿ ನೋಡಿಕೊಂಡು ಪರಿಸರಯುಕ್ತವಾದ, ಪರಿಸರಕ್ಕೆ ಯುಕ್ತವಾದ ರೀತಿಯಲ್ಲಿ ಗಣೇಶ ಹಬ್ಬನ ಆಚರಣೆ ಮಾಡಬೇಕು. ನಾವು ಕಾಪಾಡ್ತಕ್ಕಂಥ ಈ ಪರಿಸರ ಮುಂದಿನ ನಮ್ಮ ಪೀಳಿಗೆಗೋಸ್ಕರ ನಾವು ಉಳಿಸುವಂಥ ಪ್ರಯತ್ನ ಪಡಬೇಕು. ಜಲಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ತಡೆಯೋ ನಿಟ್ಟಿನಲ್ಲಿ ಗಣೇಶನ ಆಚರಣೆಯ ಸಂದರ್ಭದಲ್ಲಿ ವಿಷ ಕಾರತಕ್ಕಂತಹ ಪಟಾಕಿಗಳನ್ನ ಸಿಡಿಸೋದನ್ನು ನಾವು ತಡೆಯುತ್ತಾ ಒಂದು ರೀತಿ ಪರಿಸರಕ್ಕೆ ಯುಕ್ತವಾದಂಥ, ಪರಿಸರಕ್ಕೆ ಸಹಜವಾಗಿ ಬೆರೆಯತಕ್ಕಂಥ ಸಾಮಗ್ರಿಗಳನ್ನ ಬಳಸುವ ಮುಖಾಂತರ ಈ ಗಣೇಶನ ಸಂದರ್ಭದಲ್ಲಿ ನಾವು ಈ ಒಂದು ಪ್ರಕೃತಿಗೆ ಮಹತ್ತರವಾದ ಕೊಡುಗೆಗಳನ್ನು ಕೊಡಬೇಕು ಅಂತೇಳಿ ನಾನು ಮಹಾಜನತೆಯಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.